ದೇಶದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಗೆ ಪರ್ಯಾಯವಾಗಿ ರಾಜಕೀಯ ಶಕ್ತಿಯೊಂದು ಅಗತ್ಯವಿದ್ದು, ಹಾಗಾಗಿ ಬಹುಜನ ಸಮಾಜ ಪಕ್ಷವನ್ನ ಬೆಂಬಲಿಸುವುದಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಿಪಕ್ಷ ಪದ್ಧತಿ ಜಾರಿ ಮಾಡುವ ಬಗ್ಗೆ ಬಿಜೆಪಿ ಪುನರ್ ನಡೆಸ್ತಾ ಇದೆ. ಆದರೆ ಬಹುಜನ ಸಮಾಜ ಪಕ್ಷ ಬಹುಪಕ್ಷದ ಪದ್ಧತಿಯನ್ನ ಅನುಸರಿಸುವ ಉದ್ದೇಶವನ್ನು ಹೊಂದಿದೆ. ಈ ಹಿಂದೆ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಿಸಲಾಗಿತ್ತು. ಆದರೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿ ಎದುರಾಗಿದೆ. ಹಾಗಾಗಿ ಮೂರನೇ ಶಕ್ತಿಯ ಅವಶ್ಯಕತೆ ಇದ್ದು ಬಿಎಸ್ಪಿಯನ್ನ ಬೆಂಬಲಿಸುವುದಾಗಿ ನುಡಿದರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತನ್ನ ಸೈದ್ಧಾಂತಿಕ ಬದ್ಧತೆಗೆ ಅನುಗುಣವಾಗಿ ನಮ್ಮ ಸೈದ್ಧಾಂತಿಕ ಮಹಾಪುರುಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಂತೆ ಈ ನೆಲದಲ್ಲಿ ಸ್ವತಂತ್ರ ರಾಜಕೀಯ ಅಧಿಕಾರವನ್ನು ಶೋಷಿತ ಸಮುದಾಯಗಳು ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಅಂಬೇಡ್ಕರ್ವಾದಿ ನೆಲೆಗಟ್ಟಿನಲ್ಲಿರ್ತಕ್ಕಂಥ ಬಹುಜನ್ ಸಮಾಜ ಪಾರ್ಟಿಯನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬೆಂಬಲಿಸೋದ್ರ ಮೂಲಕ ಈ ದೇಶದಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿಗೆ ಪರ್ಯಾಯವಾದ ಒಂದು ಶಕ್ತಿ ಸದೃಢಗೊಳ್ಳಬೇಕು. ಆ ಮೂಲಕ ಬಹುತ್ವದ ಭಾರತ ಈ ದೇಶದ ದೇಶದಲ್ಲಿ ಉಳಿಬೇಕು. ಈ ಬಹುತ್ವದ ಭಾರತ ಉಳಿದಿದ್ದರೆ ಬಹುಶಃ ಇಡೀ ಸಮಾಜ ಮತ್ತು ದೇಶ ತನ್ನ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಮತ್ತು ಅರಾಜಕತೆಯ ಅಂಚಿನಲ್ಲಿ ಹೋಗ್ಬಿಡುತ್ತೆ ಅಂತಕ್ಕಂಥ ಆತಂಕದಿಂದ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬಹುಜನ್ ಸಮಾಜ ಪಕ್ಷ ಪಕ್ಷವನ್ನು ಸದೃಢಗೊಳಿಸಿ ಈ ನೆಲದಲ್ಲಿ ಭಾರತ ಸಂವಿಧಾನದಲ್ಲಿ ಇರ್ತಕ್ಕಂಥದ್ದು ಬಹುತ್ವದ ಬಹುಪಕ್ಷೀಯ ಪದ್ಧತಿ. ಆದರೆ ವಾಸ್ತವವಾಗಿ ಈ ನೆಲದಲ್ಲಿ ದ್ವಿಪಕ್ಷೀಯ ಪದ್ಧತಿಯನ್ನು ಜಾರಿ ಮಾಡ್ತಕ್ಕಂಥ ಒಂದು ಷಡ್ಯಂತ್ರ ನಡೀತಾ ಇದೆ. ಅದು ಕಾಂಗ್ರೆಸ್ ಹತ್ತು ವರ್ಷ, ಬಿ ಜೆ ಪಿ ಹತ್ತು ವರ್ಷ. ಆದರೆ ಇನ್ನು ಬೇರೆ ಪಕ್ಷಗಳು ಈ ದೇಶದಲ್ಲಿ ಅಧಿಕಾರ ಮಾಡುವಂಥ ಅವಕಾಶವೇ ಇಲ್ಲದೆ ಇರತಕ್ಕಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಈ ವ್ಯವಸ್ಥೆಯನ್ನು ನಾವು ಸಂವಿಧಾನಬದ್ಧವಾಗಿ ಬಹುಪಕ್ಷೀಯ ಪದ್ಧತಿಯನ್ನು ಅನುಷ್ಠಾನಗೊಳಿಸಬೇಕು ಅನ್ನೋದು ಒಂದು. ಭಾಳ ಇನ್ನೊಂದು ಮುಖ್ಯವಾದ ವಿಚಾರ ಏನಂದರೆ, ನೋಡಿ, ಕಾಂಗ್ರೆಸ್ಸು ಬಿ ಜೆ ಪಿ ಎರಡೂ ಪಕ್ಷಗಳು ತುರ್ತು ಪರಿಸ್ಥಿತಿಯನ್ನು ಘೋಷಿಸ್ತಕ್ಕಂಥ ಪರಿಸ್ಥಿತಿಯಲ್ಲಿದ್ದಾವೆ. ಉದಾಹರಣೆಗೆ ಇಂದಿರಾ ಗಾಂಧಿಯವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಾರ್ಟಿ ತುರ್ತು ಪರಿಸ್ಥಿತಿ ಘೋಷಿಸಿದ್ರೆ, ನರೇಂದ್ರ ಮೋದಿ ನೇತೃತ್ವದಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿ ಈ ದೇಶದಲ್ಲಿದೆ. ರೈತರು, ಕಾರ್ಮಿಕರು, ಬಡವರು ಅತ್ಯಂತ ಸಂಕಷ್ಟದಲ್ಲಿ ಇರ್ತಕ್ಕಂಥ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಇವತ್ತು ಕಾಂಗ್ರೆಸ್ ಪಾರ್ಟಿ ಜಾತಿ ಗಣತಿಯನ್ನು ನಾವು ಇಡೀ ದೇಶದಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ. ಆದರೆ ಇವತ್ತು ನಮ್ಮ ಕಾಂತರಾಜು ಅವರ ವರದಿಯನ್ನೇ ಬಿಡುಗಡೆಗೊಳ್ಳದೇನೆ ಎರಡು ಟರ್ಮ್ ಅಧಿಕಾರ ಮಾಡಿದಂಥ ಕಾಂಗ್ರೆಸ್ ಪಾರ್ಟಿ ರಾಜ್ಯದ ಜಾತಿ ಜನಗಣತಿ ವರದಿಯನ್ನೇ ಬಿಡುಗಡೆ ಮಾಡದೇನೆ ಕೂತಿರ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಈ ಕಾರಣಕ್ಕಾಗಿ ಇವತ್ತು ಈ ದೇಶವನ್ನು ಒಂದು ಮೂರನೇ ಪರ್ಯಾಯ ಶಕ್ತಿ ದೇಶ ಆಳದೆ ಹೋದರೆ ಈ ದೇಶಕ್ಕೆ ಗಂಡಾಂತರ ಇದೆ, ಸಂಕಷ್ಟ ಬರುತ್ತೆ. ಹಾಗಾಗಿ ಇವತ್ತು ಮನುವಾದಿ ಮನಸ್ಥಿತಿಯಲ್ಲಿರ್ತಕ್ಕಂಥ, ಒಂದು ಜಾತಿವಾದಿ ಮನಸ್ಥಿತಿ ಇರ್ತಕ್ಕಂಥ, ಕೋಮುವಾದಿ ಮನಸ್ಥಿತಿ ಇರ್ತಕ್ಕಂಥ, ಒಂದು ಪುರೋಹಿತ ಸಾಹಿ, ಅಧಿಕಾರ ಸಾಹಿ, ಪಟ್ಟಭದ್ರ ಹಿತಾಸಕ್ತಿಗಳ ಮನಸ್ಥಿತಿ ಇರ್ತಕ್ಕಂಥ ಪಕ್ಷಗಳು ಈ ದೇಶದಲ್ಲಿ ಆಡಳಿತ ಮಾಡಿದ್ರೆ ಕ್ಷೋಭೆ ಉಂಟಾಗ್ತದೆ.
ಸುದ್ದಿಗೋಷ್ಠಿಯಲ್ಲಿ K M Anil Kumar, M S Venkatesh, H Mahadeva, Chaluvaraju, Ananda ಉಪಸ್ಥಿತರಿದ್ದರು.